RCB ಅಭಿಮಾನಿಗಳಿಗೆ ಸಿಕ್ಕಿದೆ ಸಿಹಿ ಸುದ್ದಿ. RCB vs KKR ಪಂದ್ಯದಲ್ಲಿ ಮಳೆ ನಿಂತಿದೆ. ಆದಷ್ಟು ಬೇಗ ಮ್ಯಾಚ್ ಸ್ಟಾರ್ಟ್ ಆಗೋ ರೀತಿ ಕಾಣಿಸ್ತಿದೆ ಗುರು. ಇವತ್ತು ಆ್ಯಕ್ಚುಲಿ ಮ್ಯಾಚ್ ನಡಿಬೇಕಾಗಿತ್ತು, ಆದರೆ ಧಾರಾಕಾರ ಮಳೆಯಿಂದ ಮ್ಯಾಚು ಸದ್ಯಕ್ಕೆ ನಿಂತಿದೆ. ವೆಟ್ ಔಟ್ಫೀಲ್ಡಿಂದ ಮ್ಯಾಚು ಡಿಲೇ ಆಗಿದೆ. 7 ಗಂಟೆಗೆ ಟಾಸ್ ಆಗಬೇಕಾಗಿತ್ತು, 7:30ಗೆ ಮ್ಯಾಚ್ ಆಗಬೇಕಾಗಿತ್ತು. ಆದರೆ ಇನ್ನೂ ಕೂಡ ಟಾಸು ಆಗಿಲ್ಲ, ಮ್ಯಾಚು ಆಗಿಲ್ಲ. ಸದ್ಯಕ್ಕೆ ಮಳೆ ನಿಂತಿದೆ. ಚಿನ್ನಸ್ವಾಮಿ ಸ್ಟೇಡಿಯಮಿಂದ ನಮಗೆ ನೇರವಾಗಿ ಅಪ್ಡೇಟ್ ಸಿಕ್ಕಿದೆ. ನಮ್ಮ ಫ್ರೆಂಡು ಸ್ಟೇಡಿಯಮಿಂದ ನನಗೆ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಪ್ರೆಸೆಂಟ್ ಸಿಚುವೇಶನ್ ಈ ರೀತಿ ಇದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ನಮ್ಮ RCB ತಂಡ ಟಾಸ್ನ ಗೆದ್ದು ಬೌಲಿಂಗ್ ಮಾಡಿದ್ರೆ ಬೆಟರು. 5-5 ಓವರ್ಗಳ ಮ್ಯಾಚ್ ಆಗಿರುತ್ತೆ. ಆದಷ್ಟು ಬೇಗ ಮ್ಯಾಚ್ ಸ್ಟಾರ್ಟ್ ಮಾಡ್ತಾರೆ. ಅಕಸ್ಮಾತ್ ಟಾಸ್ ಆದಮೇಲೆ ಅಥವಾ ಟಾಸ್ಗಿಂತ ಮುಂಚೆನೇ ಮಳೆ ಬಂದರೆ ಈ ಒಂದು ಪಂದ್ಯನ ಕ್ಯಾನ್ಸಲ್ ಮಾಡ್ತಾರೆ, ಅಬ್ಯಾಂಡೆಡ್ ಮಾಡ್ತಾರೆ. ಇಬ್ಬರಿಗೂ ಕೂಡ ಒಂದೊಂದು ಅಂಕನ ಕೊಡ್ತಾ ಇದ್ದಾರೆ. ಇದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಬರ್ತಿರೋದು. 10:30 ಗಂಟೆ ಕಾಯ್ತಾರೆ. 10:30 ಒಳಗಡೆ ಮ್ಯಾಚ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ, ಮಳೆ ನಿಂತರೆ ಮ್ಯಾಚ್ ಸ್ಟಾರ್ಟ್ ಮಾಡ್ತಾರೆ. ನಿಮಗೆ ಗೊತ್ತು ನಮ್ಮ ಚಿನ್ನಸ್ವಾಮಿ ಸಿಸ್ಟಮ್ ಸಖತ್ತಾಗೇ ಇದೆ ಅಂತ. ಮಳೆ ನಿಂತಿದೆ, ಗ್ರೌಂಡ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ. ಕ್ಲಿಯರ್ ಆಯಿತು ಅಂದರೆ ಮ್ಯಾಚ್ನ ಸ್ಟಾರ್ಟ್ ಮಾಡ್ತಾರೆ, ಇಲ್ಲಾಂದರೆ ಕಷ್ಟ. ಗುಡ್ ನ್ಯೂಸ್ ಇದೆ, ಮಳೆ ನಿಂತಿದೆ. ವಿಡಿಯೋ ಶೇರ್ ಮಾಡಿ, ಫಾಲೋ ಮಾಡಿ.